Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ಪೂರ್ವಿಕಾ ಶೆಟ್ಟರ್ ಅಂತೇಳಿ, ಊರು ಬಾಗಲಕೋಟೆ ಭಾಗದವರು, ವಯಸ್ಸು ಮೂವತ್ತಾರು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಗಂಡನ ಸ್ಥಿತಿ, ಗಂಡ ಇದ್ರೂ ಕೂಡ ಸುಖ ಕೊಡದೆ ಷಂಡನ ಥರ ಇದ್ದಾನೆ ಅಂತೇಳಿ ತಿಳಿಸಿರೋದು. ವರ್ಕು ಮನೆಯಲ್ಲಿರುತ್ತಾನೆ, ಬಂದರೆ ಬಗ್ಗೆ ಕೊಡುತ್ತೇನೆ ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಭರವಸೆ, ಮನೆಗೆ ಬಂದು ಸುಖವನ್ನು ಕೊಟ್ಟರೆ ಪ್ರತಿದಿನ ಒಂದು ಸಾವಿರ ಕೊಡುತ್ತೇನೆ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ವಿಮೆ ತೆಗೆದುಕೊಳ್ಳೋದಕ್ಕೆ ಐದು ಸರಳ ಅಂಶಗಳ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ತಿಳಿಸ್ತಾ ಹೋಗ್ತೇನೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರಬಹುದು, ತೂತಿನ ಚೂಲು ಜಾಸ್ತಿ ಇದೆ, ಬಂದು ಸುಖವನ್ನು ಕೊಡಬೇಕು ಅಂತೇಳಿ ಆ ಒಂದು ವಿಚಾರದ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಮದುವೆ ಆದಾಗಿನಿಂದ ಇದುವರೆಗೆ ತೂತಿಗೆ ತೃಪ್ತಿ ಇಲ್ಲ, ಹಾಗಾಗಿ ಸುಖ ಕೊಡುವ ಗಂಡಿನ ಹುಡುಕಾಟದಲ್ಲಿದ್ದೇನೆ ಅಂತೇಳಿ ತಿಳಿಸಿರೋದು. ಮನೆಗೆ ಯಾರು ಬಂದು ಸುಖವನ್ನು ಕೊಡುತ್ತಾರೋ ಅವರಿಗೆ ಪ್ರತಿದಿನ ಒಂದು ಸಾವಿರವನ್ನು ಕೊಡುತ್ತೇನೆ, ಆ ಒಂದು ಯೋಚನೆಯನ್ನು ಕೂಡ ಮಾಡಿದ್ದೇನೆ. ಸೊ ನಿಮ್ಮ ಒಂದು ಯೋಚನೆ ಮಾಡಿ ನಿರ್ಧಾರವನ್ನು ತಿಳಿಸಿ ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಇನ್ನು ಐದುನೂರಕ್ಕಿಂತ ಜಾಸ್ತಿ ಬೇಕಂದ್ರೂ ಕೂಡ ಕೊಡುತ್ತೇನೆ, ಮೊದಲು ಕರೆ ಮಾಡಿ. ಒಟ್ಟಾರೆಯಾಗಿ ತೂತಿಗೆ ತೃಪ್ತಿ ಕೊಟ್ಟರೆ ಸಾಕು ಅಷ್ಟೇ ಅಂತೇಳಿ ಇದಿಷ್ಟು ತೂತಿನ ಚೂಲು ಜಾಸ್ತಿ ಇದೆ, ಬಂದು ಸುಖವನ್ನು ಕೊಡೋರು ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಹಾಗೇನೆ ಫ್ರೆಂಡ್ಸ್, ಸುಖ ಕೊಡುವ ಗಂಡು ಹೀಗಿರಬೇಕು ಅಂತೇಳಿ ಇವರಿಗೆ ಸದ್ಯ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆನೂ ಕೂಡ ಇವರೇ ಖುದ್ದಾಗಿ ಕೊಟ್ಟಿರೋದು. ಮೊದಲನೇದು, ತೂತು ಕಂಡ್ರೆ ಗೂಟ ತೂರಿಸುವಂತಹ ಮಿಂಡ ಬೇಕು ಅಂತೇಳಿ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದು. ಎರಡನೇದು, ಸುಖ ಕೊಡುವಾಗ ಪೀಪಿಗಳನ್ನು ಚೀಪಿ ಸುಖವನ್ನು ಕೊಡಬೇಕಾಗುತ್ತೆ. ಮೂರನೇದು, ಗೂಟ ಬಾಯಿಗಿಟ್ಟು ಗಂಟಲು ನೋವಾಗುವ ತನಕ ಉಜ್ಜಿ ಸುಖವನ್ನು ಕೊಟ್ಟರೆ ಒಂದು ಸಾವಿರ ಏನು ಹತ್ತು ಸಾವಿರ ಕೊಡೋದಕ್ಕೂ ಕೂಡ ರೆಡಿ ಇದ್ದೇನೆ ಅಂತೇಳಿ ತಿಳಿಸಿರೋದು. ನಾಲ್ಕನೇದು, ಮನೆಗೆ ಬರುವಾಗ ಜಾಗರೂಕತೆಯಿಂದ ಬರಬೇಕು, ಗಂಡ ಇದ್ರೂ ಸಹಿತ ಸೆಡೆ, ಸೊ ಅವನೇನೂ ಕೂಡ ಮಾಡೋದಿಲ್ಲ, ಬಂದು ದೆಂಗಿ ಸುಖವನ್ನು ಕೊಡಬೇಕು ಅಂತೇಳಿ ಇದಿಷ್ಟು ಇವರಿಗೆ ಬೇಕಾಗಿರುವ ಗಂಡಿನ ಗುಣಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಸೊ ತುಂಬಾ ಸಿಂಪಲ್ ಆಗಿರ್ತಕ್ಕಂತಹ ಗುಣಗಳನ್ನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಾರೆ. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಇನ್ನು ಕೊನೆಯದಾಗಿ ವಿಮೆ ತೆಗೆದುಕೊಳ್ಳೋದಕ್ಕೆ ಐದು ಸರಳ ಅಂಶಗಳ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಆರ್ಥಿಕ ಭದ್ರತೆ ಇರುತ್ತೆ, ಅಂದರೆ ನಿಮ್ಮ ಕುಟುಂಬಕ್ಕೆ ಹಣಕಾಸಿನ ರಕ್ಷಣೆ ಇರುತ್ತೆ ಅಂತೇಳಿ ತಿಳಿಸಿರೋದು. ಇನ್ನು ಅನಾಹುತ ನಿರ್ವಹಣೆ, ಸೊ ನಾವೇನಾದರೂ ಇನ್ಸೂರೆನ್ಸ್ ಮಾಡಿಸಿದ್ರೆ ಆಪತ್ತಿನ ಸಂದರ್ಭದಲ್ಲಿ ನೆರವಾಗುತ್ತೆ ಅಂತೇಳಿ ತಿಳಿಸಿರೋದು. ಮೂರನೇದು, ಆರೋಗ್ಯ ವೆಚ್ಚ, ಅಂದರೆ ವೈದ್ಯಕೀಯ ಖರ್ಚುಗಳಿಗೂ ಕೂಡ ಸಹಾಯ ಆಗುತ್ತೆ. ಇತ್ತೀಚೆಗೆ ಹೆಲ್ತ್ ಇನ್ಸೂರೆನ್ಸ್ ಕೂಡ ಬಂದಿರುತ್ತೆ ಅಂತೇಳಿ ತಿಳಿಸಿರೋದು. ನಾಲ್ಕನೇದು, ಉಳಿವು ಮತ್ತು ಹೂಡಿಕೆ, ದೀರ್ಘಕಾಲಿಕವಾಗಿ ಇದರಲ್ಲಿ ನಾವು ಹೂಡಿಕೆ ಮಾಡಿ ಉಳಿತಾಯವನ್ನು ಮಾಡ್ಬೋದು. ಐದನೇದು, ಮಾನಸಿಕ ಶಾಂತಿ, ನಿಮ್ಮ ಕುಟುಂಬದ ಭವಿಷ್ಯದ ಬಗ್ಗೆ ಆತಂಕವಿಲ್ಲದೆ ಶಾಂತಿ ಇರುತ್ತೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಜೊತೆ ಸಂಬಂಧವನ್ನು ಬೆಳೆಸೋದಕ್ಕೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.